Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ನಮ್ಮದು Chitradurga ಜಿಲ್ಲೆ, Chitradurga ತಾಲೂಕು, ಭರಮಸಾಗರ ಹೋಬಳಿಯ ಸಿರಿಗೆರೆ ಪಕ್ಕದ ಒಂದು ಚಿಕ್ಕ ಗ್ರಾಮ ಸಿದ್ದಾಪುರ ಅಂತ ಹೇಳಿ. ನಮ್ಮ ಗ್ರಾಮದಿಂದ ಸುಮಾರು 1.5ರಿಂದ 2 ಕಿಲೋಮೀಟರ್ ದೂರದ ಅಂತರದಲ್ಲಿ ಗಣಿಗಾರಿಕೆ ನಡೀತಾ ಇದೆ. ಮೈನಿಂಗ್ ಮತ್ತು ಮ್ಯಾಂಗನೀಸ್ ಈ ಎರಡು ಗಣಿಗಾರಿಕೆ ನಡೀತಾ ಇದೆ. ಈ ಗಣಿಗಾರಿಕೆಯಲ್ಲಿ ಗಣಿ ಬಾಧಿತ ಪ್ರದೇಶ ಅಂತೇಳಿ ಮೈನಿಂಗ್ ನಡೀತಕ್ಕಂಥ ಜಾಗದಿಂದ ಹಿಡಿದು 12 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಪ್ರತಿಯೊಂದು ಗ್ರಾಮವನ್ನು ಸೇರ್ಪಡೆ ಮಾಡಿದ್ದಾರೆ. ಕೇವಲ 2 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ನಮ್ಮ ಗ್ರಾಮವನ್ನು ಈ ಕ್ಷಣದವರೆಗೂ ಸೇರ್ಪಡೆಗೊಂಡಿದ್ದರೂ ಕೂಡ ಈಗ ತಿರಸ್ಕೃತಗೊಳಿಸಿದ್ದಾರೆ. ಯಾವ ಉದ್ದೇಶದಿಂದ ತಿರಸ್ಕೃತಗೊಳಿಸಿದ್ದಾರೆ ಅಂತ ಗೊತ್ತಿಲ್ಲ. ಗಣಿಗಾರಿಕೆ DMF ಫಂಡಿಂದ ಬರ್ತಕ್ಕಂಥ ಯಾವುದೇ ಸವಲತ್ತನ್ನು ನಮ್ಮ ಗ್ರಾಮ ಇದುವರೆಗೆ ಪಡ್ಕೊಂಡಿಲ್ಲ. ಹಾಗಾಗಿ ನಮ್ಮ ಗ್ರಾಮಸ್ಥರೆಲ್ಲ ಒಕ್ಕೊರಲಿನಿಂದ ತೀರ್ಮಾನ ಮಾಡಿ ತುಂಬ ಹತ್ತಿರದ ಗ್ರಾಮ, ಅದರ ಮೈನ್ಸಿನ ಧೂಳು ಮತ್ತು ಮೈನಿಂಗ್ ಧೂಳು ಮತ್ತು ಅದರ ಹಾವಭಾವ ಕಷ್ಟಗಳನ್ನು ಅನುಭವಿಸ್ತಕ್ಕಂಥ ಗ್ರಾಮ ನಮ್ಮದಾಗಿದ್ದರೂ ಕೂಡ ಇದುವರೆಗೆ ಯಾವುದೇ ಸವಲತ್ತು ದೊರೆತಿಲ್ಲ. ಆದ ಕಾರಣದಿಂದ ನಮ್ಮ ಗ್ರಾಮದ ಪ್ರತಿಯೊಬ್ಬ ಗ್ರಾಮಸ್ಥರಷ್ಟರು ಒಂದಾಗಿ ಕೂತು ಒಕ್ಕೊರಲಿನಿಂದ ಮತದಾನವನ್ನು ಬಹಿಷ್ಕಾರ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಗಣಿ ಬಾಧಿತ ಪ್ರದೇಶದಿಂದ ನಮ್ಮ ಗ್ರಾಮವನ್ನು ಬಿಟ್ಟಾಕಿದ್ದಾರೆ. ಏನು ಇದನ್ನು ತೆಗೆದುಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಇಲ್ಲಿಂದ 12 ಕಿಲೋಮೀಟರ್ ದೂರ ಇರ್ತಕ್ಕಂಥ ಗ್ರಾಮವನ್ನು ಬಳಸ್ಕೊಂಡಿದ್ದಾರೆ, ನಮ್ಮ ಗ್ರಾಮವನ್ನು ಮಾತ್ರ ತೆಗೆದುಹಾಕಿದ್ದಾರೆ. ಈ ಗಣಿಗಾರಿಕೆಯಿಂದ ಕಷ್ಟ ಅನುಭವಿಸ್ತಾ ಇರೋದು ನಾವು. ಏನಾಗಿದೆ ಅಂತಂದ್ರೆ ಅದರ ಧೂಳು ಮತ್ತು ಅದರಿಂದ ಬರ್ತಕ್ಕಂಥ ಕೆಟ್ಟ ಹೊಗೆಯಿಂದ ನಮ್ಮ ಗ್ರಾಮದ ಬೆಳೆಗಳು ನಷ್ಟ ಆಗ್ತಾ ಇದ್ದಾವೆ. ಬೆಳೆಗಳಿಗೆ ಯಾವುದೇ ವಿಧವಾದ ಪರಿಹಾರ ನೀಡಿಲ್ಲ ಮತ್ತು ಅದ್ರ ಮೇಲೆ ಆ ಧೂಳಿನಿಂದ ಆಗ್ತಕ್ಕಂಥ ದುಷ್ಪರಿಣಾಮದಿಂದ ಗ್ರಾಮಸ್ಥರ ಆರೋಗ್ಯದಲ್ಲಿ ತೊಂದರೆ ಆಗಿದೆ. ಇದ್ರ ಬಗ್ಗೆ ಕೂಡ ಯಾರು ಕಾಳಜಿಯನ್ನು ವಹಿಸಿಲ್ಲ. ಆ ಕಾರಣದಿಂದ ನಾವು ಈ ಮತದಾನವನ್ನು ಬಹಿಷ್ಕಾರ ಮಾಡ್ತಾ ಇದ್ದೀವಿ.
ಸಮಸತ್ತಾದ ನೆಲದಿಂದ ಸಾವಿರಾರು ಅಡಿ ಖನಿಜವನ್ನು ತೆಗೆದು ಅಂತರ್ಜಲ ಮಟ್ಟ ಕುಸಿದಿದೆ. ಇಲ್ಲಿನ ರೈತರು ನೀರಿಗಾಗಿ ಪಡ್ತಾರೆ. ಇಲ್ಲಿನ ನೀರನ್ನು ಕುಡಿದು ದನಕರುಗಳು ಬರಡು ಆಗ್ತಿವೆ. ಸರಿಯಾಗಿ ಅವು ಸಂತಾನಾಭಿವೃದ್ಧಿ ಆಗ್ತಿಲ್ಲ. ತುಂಬ ದಿಂದ ನೊಳ್ತಾ ಇದೀವಿ. ಯಾವುದೇ ತಕ್ಕಂಥ ಮೈನ್ಸಿನರಾಗಲಿ, ಯಾವುದೇ ತಗಲಿ ಅಂತರ್ಜಲ ಮಟ್ಟ ಹೆಚ್ಚಕ್ಕೆ ಇಂಗುಗುಂಡಿಗಳಾಗಲಿ, ಗೋಕಟ್ಟಿಗಳು ನೀರು ತುಂಬಿಸೋದಾಗಲಿ, ಯಾವುದೇ ಕಾರ್ಯಕ್ಕಾಗಲಿ ಕೈಗೊಂಡಿಲ್ಲ. ಹಾಗಾಗಿ ಇಲ್ಲೆಲ್ಲ ತಿರುವ ತೋಟಗಳೆಲ್ಲ ಒಣಗ್ತದವೆ. ಕುಡಿಯೋ ನೀರಿಗೂ ಅಭಾವ ಇದೆ.
ನಮ್ಮದು Chitradurga ಜಿಲ್ಲೆ, Chitradurga ತಾಲೂಕು, ಭರಮಸಾಗರ ಹೋಬಳಿಯ ಸಿರಿಗೆರೆ ಪಕ್ಕದ ಒಂದು ಚಿಕ್ಕ ಗ್ರಾಮ ಸಿದ್ದಾಪುರ ಅಂತ ಹೇಳಿ. ನಮ್ಮ ಗ್ರಾಮದಿಂದ ಸುಮಾರು 1.5ರಿಂದ 2 ಕಿಲೋಮೀಟರ್ ದೂರದ ಅಂತರದಲ್ಲಿ ಗಣಿಗಾರಿಕೆ ನಡೀತಾ ಇದೆ. ಮೈನಿಂಗ್ ಮತ್ತು ಮ್ಯಾಂಗನೀಸ್ ಈ ಎರಡು ಗಣಿಗಾರಿಕೆ ನಡೀತಾ ಇದೆ. ಈ ಗಣಿಗಾರಿಕೆಯಲ್ಲಿ ಗಣಿ ಬಾಧಿತ ಪ್ರದೇಶ ಅಂತೇಳಿ ಮೈನಿಂಗ್ ನಡೀತಕ್ಕಂಥ ಜಾಗದಿಂದ ಹಿಡಿದು 12 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಪ್ರತಿಯೊಂದು ಗ್ರಾಮವನ್ನು ಸೇರ್ಪಡೆ ಮಾಡಿದ್ದಾರೆ. ಕೇವಲ 2 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ನಮ್ಮ ಗ್ರಾಮವನ್ನು ಈ ಕ್ಷಣದವರೆಗೂ ಸೇರ್ಪಡೆಗೊಂಡಿದ್ದರೂ ಕೂಡ ಈಗ ತಿರಸ್ಕೃತಗೊಳಿಸಿದ್ದಾರೆ. ಯಾವ ಉದ್ದೇಶದಿಂದ ತಿರಸ್ಕೃತಗೊಳಿಸಿದ್ದಾರೆ ಅಂತ ಗೊತ್ತಿಲ್ಲ. ಗಣಿಗಾರಿಕೆ DMF ಫಂಡಿಂದ ಬರ್ತಕ್ಕಂಥ ಯಾವುದೇ ಸವಲತ್ತನ್ನು ನಮ್ಮ ಗ್ರಾಮ ಇದುವರೆಗೆ ಪಡ್ಕೊಂಡಿಲ್ಲ. ಹಾಗಾಗಿ ನಮ್ಮ ಗ್ರಾಮಸ್ಥರೆಲ್ಲ ಒಕ್ಕೊರಲಿನಿಂದ ತೀರ್ಮಾನ ಮಾಡಿ ತುಂಬ ಹತ್ತಿರದ ಗ್ರಾಮ, ಅದರ ಮೈನ್ಸಿನ ಧೂಳು ಮತ್ತು ಮೈನಿಂಗ್ ಧೂಳು ಮತ್ತು ಅದರ ಹಾವಭಾವ ಕಷ್ಟಗಳನ್ನು ಅನುಭವಿಸ್ತಕ್ಕಂಥ ಗ್ರಾಮ ನಮ್ಮದಾಗಿದ್ದರೂ ಕೂಡ ಇದುವರೆಗೆ ಯಾವುದೇ ಸವಲತ್ತು ದೊರೆತಿಲ್ಲ. ಆದ ಕಾರಣದಿಂದ ನಮ್ಮ ಗ್ರಾಮದ ಪ್ರತಿಯೊಬ್ಬ ಗ್ರಾಮಸ್ಥರಷ್ಟು ಒಂದಾಗಿ ಕೂತು ಒಕ್ಕೊರಲಿನಿಂದ ಮತದಾನವನ್ನು ಬಹಿಷ್ಕಾರ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಗಣಿ ಬಾಧಿತ ಪ್ರದೇಶದಿಂದ ನಮ್ಮ ಗ್ರಾಮವನ್ನು ಬಿಟ್ಟಾಕಿದ್ದಾರೆ. ಏನು ಇದನ್ನು ತೆಗೆದುಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಇಲ್ಲಿಂದ 12 ಕಿಲೋಮೀಟರ್ ದೂರ ಇರ್ತಕ್ಕಂಥ ಗ್ರಾಮವನ್ನು ಬಳಸ್ಕೊಂಡಿದ್ದಾರೆ, ನಮ್ಮ ಗ್ರಾಮವನ್ನು ಮಾತ್ರ ತೆಗೆದುಹಾಕಿದ್ದಾರೆ. ಈ ಗಣಿಗಾರಿಕೆಯಿಂದ ಕಷ್ಟ ಅನುಭವಿಸ್ತಾ ಇರೋದು ನಾವು. ಏನಾಗಿದೆ ಅಂತಂದ್ರೆ ಅದರ ಧೂಳು ಮತ್ತು ಅದರಿಂದ ಬರ್ತಕ್ಕಂಥ ಕೆಟ್ಟ ಹೊಗೆಯಿಂದ ನಮ್ಮ ಗ್ರಾಮದ ಬೆಳೆಗಳು ನಷ್ಟ ಆಗ್ತಾ ಇದ್ದಾವೆ. ಬೆಳೆಗಳಿಗೆ ಯಾವುದೇ ವಿಧವಾದ ಪರಿಹಾರ ನೀಡಿಲ್ಲ ಮತ್ತು ಅದ್ರ ಮೇಲೆ ಆ ಧೂಳಿನಿಂದ ಆಗ್ತಕ್ಕಂಥ ದುಷ್ಪರಿಣಾಮದಿಂದ ಗ್ರಾಮಸ್ಥರ ಆರೋಗ್ಯದಲ್ಲಿ ತೊಂದರೆ ಆಗಿದೆ. ಇದ್ರ ಬಗ್ಗೆ ಕೂಡ ಯಾರು ಕಾಳಜಿಯನ್ನು ವಹಿಸಿಲ್ಲ. ಆ ಕಾರಣದಿಂದ ನಾವು ಈ ಮತದಾನವನ್ನು ಬಹಿಷ್ಕಾರ ಮಾಡ್ತಾ ಇದ್ದೀವಿ.
ಸಮಸತ್ತಾದ ನೆಲದಿಂದ ಸಾವಿರಾರು ಅಡಿ ಖನಿಜವನ್ನು ತೆಗೆದು ಅಂತರ್ಜಲ ಮಟ್ಟ ಕುಸಿದಿದೆ. ಇಲ್ಲಿನ ರೈತರು ನೀರಿಗಾಗಿ ಪಡ್ತಾರೆ. ಇಲ್ಲಿನ ನೀರನ್ನು ಕುಡಿದು ದನಕರುಗಳು ಬರಡು ಆಗ್ತಿದ್ದಾವೆ. ಸರಿಯಾಗಿ ಅವು ಸಂತಾನಾಭಿವೃದ್ಧಿ ಆಗ್ತಿಲ್ಲ. ತುಂಬ ಇಂದ ನೋಡ್ತಾ ಇದೀವಿ. ಯಾವುದೇ ತಕ್ಕಂಥ ಮೈನ್ಸಿನರಾಗಲಿ, ಯಾವುದೇ ತಗಲಿ ಅಂತರ್ಜಲ ಮಟ್ಟ ಹೆಚ್ಚಕ್ಕೆ ಇಂಗುಗುಂಡಿಗಳಾಗಲಿ, ಗೋಕಟ್ಟಿಗಳು ನೀರು ತುಂಬಿಸೋದಾಗಲಿ, ಯಾವುದೇ ಕಾರ್ಯಕ್ಕಾಗಲಿ ಕೈಗೊಂಡಿಲ್ಲ. ಹಾಗಾಗಿ ಇಲ್ಲೆಲ್ಲ ತಿರುವ ತೋಟಗಳೆಲ್ಲ ಒಣಗ್ತದವೆ, ಕುಡಿಯೋ ನೀರಿಗೂ ಅಭಾವ ಇದೆ.
Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.